Hello friends, welcome back to my channel. ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ 10 ಉದ್ಯೋಗಗಳ ಬಗ್ಗೆ ಮಾಹಿತಿಯನ್ನು ನೀಡಲಿದ್ದೇನೆ. ವಿಡಿಯೋ ಸ್ಕಿಪ್ ಮಾಡದೆ ನೋಡಬೇಕು. ಚಾನಲ್ಗೆ ಯಾರೆಲ್ಲ ಹೊಸಬರಾಗಿ ವಿಸಿಟ್ ಮಾಡ್ತೀರಾ ಅವರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಜೊತೆಗೆ ಬೆಲ್ಲೈಕನನ್ನು ಪ್ರೆಸ್ ಮಾಡೋದನ್ನು ಮರಿಬೇಡಿ. ಓಕೆ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ಮೊದಲನೇ ಉದ್ಯೋಗ ನಿಮಗೆ ಟೆಕ್ನಿಕಲ್ ಸಪೋರ್ಟು, ಅಂದರೆ ಚಾಟ್ ಪ್ರೊಸೆಸ್, ಇದು ಮಂಗಳೂರಿನಲ್ಲಿ. ಓಕೆ, ಇದು 24x7, ಅಂದರೆ ದಿನದ 24 ಗಂಟೆಯೂ ಕೆಲಸ ಮಾಡಲಿಕ್ಕೆ ಶಿಫ್ಟಿಂಗ್ ಕೆಲಸ ಇರುತ್ತೆ. ಇದರಲ್ಲಿ ಸಿದ್ಧರೇ ಇರಬೇಕು, ಯಾವ ಶಿಫ್ಟಲ್ಲಿ ಬೇಕಾದರೂ ನೀವು ಕೆಲಸ ಮಾಡಲಿಕ್ಕೆ ಸಿದ್ಧರಿರಬೇಕು. ಇಲ್ಲಿರುವಂಥ ಅರ್ಹತೆಗಳು ಕಾಂಟ್ಯಾಕ್ಟ್ ಸೆಂಟರು ಅಥವಾ ಕಸ್ಟಮರ್ ಸಪೋರ್ಟು ಅನುಭವ ಇದ್ದವರಿಗೆ ಆದ್ಯತೆ ಅಂತ ಹೇಳ್ತಿದ್ದಾರೆ. ಹಾಗೆ ಇಂಗ್ಲೀಷ್ ಉತ್ತಮ ಬರವಣಿಗೆ ಮತ್ತು ಸಂವಹನ ಕೌಶಲ್ಯ ಉತ್ತಮವಾಗಿರಬೇಕು. ಹಾಗೆ ಟೆಕ್ನಿಕಲ್ ಟ್ರಬಲ್ ಶೂಟಿಂಗ್ ಜ್ಞಾನ ಕೂಡ ಇರಬೇಕು. ಹಾಗೆ ಫಾಸ್ಟ್ ಪೇಸ್ಡ್ ಪರಿಸರದಲ್ಲಿ ಮಲ್ಟಿ ಟಾಸ್ಕಿಂಗ್ ಮಾಡುವಂಥ ಸಾಮರ್ಥ್ಯ ಕೂಡ ನಿಮ್ಮಲ್ಲಿ ಇರಬೇಕು. ಜೊತೆಗೆ VPN ಮತ್ತು ಆ್ಯಂಟಿವೈರಸ್ ಸಾಫ್ಟ್ವೇರ್ಗಳ ಬಗ್ಗೆ ಜ್ಞಾನ ಕೂಡ ಇರಬೇಕು. ಹಾಗೆ ಡೆಸ್ಕ್ಟಾಪ್ ಇಂಜಿನಿಯರಿಂಗ್ ಕಾನ್ಸೆಪ್ಟ್ ಬಗ್ಗೆ ಕೂಡ ಜ್ಞಾನ ಇರಬೇಕು. ಹಾಗೆ ಟಿಕೆಟಿಂಗ್ ಸಿಸ್ಟಮ್ ಮತ್ತು ಚಾಟ್ ಸಪೋರ್ಟ್ ಅನುಭವ ಕೂಡ ನಿಮ್ಮಲ್ಲಿ ಇರಬೇಕು. ಸರಿ, ನಿಮಗೆ ಕೆಲಸ ಮಾಡಲಿಕ್ಕೆ ಇಷ್ಟ ಇದ್ದರೆ ನಂಬರ್ ಕೊಡ್ತಾ ಇದ್ದೀನಿ. ನಂಬರ್ ಮುಖಾಂತರ ನೀವು ಇಷ್ಟು ಸ್ಯಾಲ್ರಿ ಪ್ಯಾಕೇಜನ್ನು ಕೂಡ ನೀವು ಡಿಸೈಡ್ ಮಾಡ್ಕೋಬೋದು. ನಂಬರ್ ನೋಟ್ ಮಾಡ್ಕೊಳ್ಳಿ: 7892203626. ಓಕೆ ಫ್ರೆಂಡ್ಸ್, ಹಾಗೆ ನಿಮಗೆ ಎರಡನೇ ಉದ್ಯೋಗ ವೆಲ್ಡಿಂಗ್ ಕೆಲಸ, ಇದು ಮಣಿಪಾಲದಲ್ಲಿ. ಓಕೆ, ವೆಲ್ಡರ್ ಬೇಕಂತ ಹೇಳ್ತಿದ್ದಾರೆ. ಸರಿ, ವೆಲ್ಡಿಂಗ್ ಕೆಲಸದ ಅನುಭವ ಇದ್ದವರಿಗೆ ಆದ್ಯತೆ ಕೊಡ್ತಾ ಇದ್ದಾರೆ. ಅನುಭವಕ್ಕೆ ಅನುಗುಣವಾಗಿ ನಿಮಗೆ ಉತ್ತಮ ರೀತಿಯ ಸಂಬಳನ ಕೊಡ್ತೇನೆ ಅಂತ ಹೇಳಿದ್ದಾರೆ. ಸರಿ, ನಿಮಗೆ ಇದು ಫುಲ್ ಟೈಮ್ ಆಗಿರುತ್ತೆ, ಪಾರ್ಟ್ ಟೈಮ್ ಅಲ್ಲ, ಫುಲ್ ಟೈಮ್ ಕೆಲಸ ಮಾಡಬೇಕಾಗುತ್ತೆ. ನಿಮಗೆ ಎರಡು ನಂಬರ್ ಕೊಡ್ತಾ ಇದ್ದೀನಿ. ಮಣಿಪಾಲದ ಯಾರೇ ಸ್ಥಳೀಯರಿದ್ದರೆ ಮಿಸ್ ಮಾಡ್ಕೋಬೇಡಿ ಚಾನ್ಸನ್ನ. ನಂಬರ್ ನೋಟ್ ಮಾಡ್ಕೊಳ್ಳಿ. ನಂಬರು 8762133060. ಎರಡನೇ ನಂಬರು 7829193252. ಹಾಗೆ ನಿಮಗೆ ಇಲ್ಲಿ ಮೂರನೇ ಉದ್ಯೋಗ ಸೇಲ್ಸ್ ಅಸಿಸ್ಟೆಂಟು, ಅಂದರೆ ಯುನಿಕ್ಯೂ ಅಟ್ ಇದು ಮಿನೇಶ್ವರ್ Karkala ದಲ್ಲಿ. ಓಕೆ, ಸೇಲ್ಸ್ ಅಸಿಸ್ಟೆಂಟ್ ಬೇಕು Karkala ದಲ್ಲಿ. ಓಕೆ, ಯುನಿಕ್ಯೂ ಐಟ್ರೆಸ್ ಮೆನ್ಸ್ ವೇರ್. ಓಕೆ, ಇದು ಶಾಪ್ ಹೆಸರು Karkala ದಲ್ಲಿ. ಇಲ್ಲಿ ಅಗತ್ಯ ಅರ್ಹತೆಗಳು ಕೇಳ್ತಿದ್ದಾರೆ. ಉತ್ತಮ ರೀತಿ ಕೆಲಸ ಮಾಡಲಿಕ್ಕೆ ಚುರುಕಾಗಿರುವಂಥ ಜನ, ವ್ಯಕ್ತಿತ್ವ ಇರುವಂಥ ಜನ ಬೇಕು. ಗ್ರಾಹಕರೊಂದಿಗೆ ಉತ್ತಮ ರೀತಿಯ ಸಂಬಂಧ ಇರುವಂಥ ಆತ್ಮವಿಶ್ವಾಸದ ಕೆಲಸ ಮಾಡುವಂಥ ಜನ ಬೇಕು. ಇದು ಬಟ್ಟೆ ಅಂಗಡಿ ಅನುಭವ ಇದ್ದರೆ ಉತ್ತಮ ಅಂತ ಹೇಳ್ತಿದ್ದಾರೆ. ಹಾಗೆ ಹೊಸಬರು ಕೂಡ ಟ್ರೈ ಮಾಡ್ಬೋದು, ಯಾವುದೇ ರೀತಿ ಅಭ್ಯಂತರ ಇಲ್ಲ. ರೀಲ್ಸ್ ಮತ್ತು ಶಾರ್ಟ್ ವಿಡಿಯೋ ಕೂಡ ಜ್ಞಾನ ಇರಬೇಕು. ಅಂದರೆ ನೀವು ಬಟ್ಟೆ ಅಂಗಡಿಯಲ್ಲಿ ರೀಲ್ಸ್ ಮತ್ತು ಶಾರ್ಟ್ ವಿಡಿಯೋ ಮಾಡೋದ್ರ ಮುಖಾಂತರ ನೀವು ಆ್ಯಡ್ ಮುಖಾಂತರ ಇದು ಬಟ್ಟೆ ಅಂಗಡಿಯನ್ನು, ಅಂದರೆ ಬಟ್ಟೆ ಅಂಗಡಿಯಲ್ಲಿ ಸೇಲ್ಸನ್ನು ಅಭಿವೃದ್ಧಿ ಮಾಡುವಂಥ ಜ್ಞಾನ ಕೂಡ ನಿಮ್ಮಲ್ಲಿ ಇರಬೇಕು. ಹಾಗೆ ಸ್ಥಳೀಯ ಅಭ್ಯರ್ಥಿಗಳಿಗೆ ಆದ್ಯತೆಯನ್ನು ಕೊಡ್ತಾ ಇದ್ದಾರೆ. ಸರಿ, ನಿಮಗೆ ಕೆಲಸದ ಸಮಯ ಬೆಳಿಗ್ಗೆ 9ರಿಂದ ರಾತ್ರಿ 9ರವರೆಗೆ. ಇಲ್ಲಿ ನಿಮಗೆ ಉತ್ತಮ ರೀತಿಯ ಸಂಬಳ ಕೊಡ್ತಾರೆ ಮತ್ತು ಇನ್ಸೆಂಟಿವ್ ಕೂಡ ಕೊಡ್ತೇನೆ ಅಂತ ಹೇಳ್ತಿದ್ದಾರೆ. ಸರಿ, ನಂಬರ್ ಮುಖಾಂತರ ನೀವು ಸ್ಯಾಲ್ರಿ ಪ್ಯಾಕೇಜ್ನ ಡಿಸೈಡ್ ಮಾಡ್ಕೋಬೋದು. ನಂಬರ್ ನೋಟ್ ಮಾಡ್ಕೊಳ್ಳಿ. ನಂಬರು 10434056. ಹಾಗೆ ನಿಮಗೆ ನಾಲ್ಕನೇ ಉದ್ಯೋಗ ಕಲ್ಗರಿ ಆಟೋ ಡಿಟೇಲರು, ಬಹು ಹುದ್ದೆಗಳ ನೇಮಕಾತಿ ನಡೀತಾ ಇದೆ. ಇದು ಲಭ್ಯವಿರುವಂಥ ಹುದ್ದೆಗಳು accountant cum telecaller, automotive painter, car polisher. Okay, ಅರ್ಹತೆ 3 ವರ್ಷಗಳ ಅನುಭವ ಇರಬೇಕು. ಸಂಬಳ ಇಂಡಸ್ಟ್ರಿಯಲ್ಲಿ ಅತ್ಯುತ್ತಮ ಅಂತ ಹೇಳ್ತಿದ್ದಾರೆ. ಅಂದರೆ ನಿಮ್ಮ ಕೆಲಸಕ್ಕೆ ಅನುಗುಣವಾಗಿ ನಿಮಗೆ ಸಂಬಳನ ಉತ್ತಮ ರೀತಿ ಕೊಡ್ತೇನೆ ಅಂತ ಹೇಳ್ತಿದ್ದಾರೆ. ಕೆಳಗೆ ಕೊಟ್ಟಿರುವಂಥ ಇಮೇಲ್ ID ಇದೆಯಲ್ಲ, ಇಮೇಲ್ ID ಮುಖಾಂತರ ನೀವು ನಿಮ್ಮ CVಯನ್ನು ಕಳಿಸ್ಬೋದು. ಇಲ್ಲಾಂದರೆ ನಂಬರ್ ಕೊಡ್ತಾ ಇದ್ದೀನಿ, ನಂಬರ್ ಮುಖಾಂತರ ಮಾಹಿತಿನ ಪಡೆದುಕೋಬೋದು. ನಂಬರು 9745603303. ಹಾಗೆ ನಿಮಗೆ ಐದನೇ ಉದ್ಯೋಗ JEE ಮತ್ತು ನೀಟ್ ಅಥವಾ CET coaching ಸೆಂಟರ್ನಲ್ಲಿ ವಾಕಿನ್ ಇಂಟರ್ವ್ಯೂ. ಅದಕ್ಕೆ ಕೋಚಿಂಗ್ ಸೆಂಟರಲ್ಲಿ ಜನ ಬೇಕು, ವೇಕೆನ್ಸಿ ಇದೆ. ವಿಷಯಗಳು ಯಾವ್ಯಾವ ಕೋಚಿಂಗ್ ಸೆಂಟರ್ ಲೆಕ್ಚರ್ಸ್ ಅಂದರೆ ಫಿಸಿಕ್ಸ್, ಕೆಮಿಸ್ಟ್ರಿ, ಮ್ಯಾಥಮೆಟಿಕ್ಸ್, ಬಯಾಲಜಿ. ಸರಿ, ಅರ್ಹ ಅಭ್ಯರ್ಥಿಗಳಿಂದ ಆಕರ್ಷಕ ಉತ್ತಮ ರೀತಿಯ ಸಂಬಳ ಕೊಡ್ತೇನೆ ಅಂತ ಹೇಳ್ತಿದ್ದಾರೆ. ಸರಿ, ನಿಮ್ಮ ರೆಸ್ಯೂಮನ್ನು ನೀವು ಕಳಿಸಬೇಕಾಗುತ್ತೆ. ನಿಮಗೆ ಕೆಳಗೆ ಕೊಟ್ಟಿರುವಂಥ ಇಮೇಲ್ ಐಡಿಗೆ ನಿಮ್ಮ ರೆಸ್ಯೂಮನ್ನು ಕಳಿಸ್ಬೋದು. ಕೊನೆಯ ದಿನಾಂಕ 1-1-2026. Okay, number 8951721555. Sir, ನಿಮಗೆ ಅಡ್ರೆಸ್ ಕೊಡ್ತಿದ್ದೀನಿ, Austin Educators, Shalimar Complex, Kankanady. Okay, ಮತ್ತು ಇದು ನಾನು ಆಲ್ರೆಡಿ ಹೇಳಿದ್ದೀನಿ ಕೆಲಸದ ಸಮಯ. ಇದು ನಿಮಗೆ ಇಂಟರ್ವ್ಯೂ ಇದೆಯಲ್ಲ, 4-1-2026 ಬೆಳಗ್ಗೆ 9:30ರಿಂದ ಸಂಜೆ 4 PM 4 PM ತನಕ. ಸರಿ, ಮಂಗಳೂರಿನಲ್ಲಿದ್ದು. ಮತ್ತು ಶಿವಮೊಗ್ಗದಲ್ಲಿ ಫೇಸ್ UMPU college, Honnali road, 11-1-2026, 9:30 ಬೆಳಗ್ಗೆಯಿಂದ ಸಂಜೆ 4 ಗಂಟೆ ತನಕ. ಓಕೆ, ಸರಿ, ನಿಮಗೆ ಇಲ್ಲಿ ಕೆಲಸ ಮಾಡಲಿಕ್ಕೆ ಇಷ್ಟ ಇದ್ದರೆ ನಿಮಗೆ ಇಲ್ಲಿ ಇನ್ನೂ 4 ನಂಬರ್ ಇದೆ. ಎಲ್ಲ ನಂಬರ್ ಕಂಪ್ಲೀಟ್ ನಂಬರ್ನ ನೋಟ್ ಮಾಡ್ಕೊಳ್ಳಿ. ಓಕೆ, ನಿಮಗೆ ಶಿವಮೊಗ್ಗದಲ್ಲೂ ಕೂಡ ವೇಕೆನ್ಸಿ ಇದೆ, ಮಂಗಳೂರಿನಲ್ಲೂ ಕೂಡ ವೇಕೆನ್ಸಿ ಇದೆ. ಕೋಚಿಂಗ್ ಸೆಂಟರ್ನಲ್ಲಿ ಇದು physics, chemistry, mathematics, biology. Okay, number 4 number ಕೊಡ್ತಾ ಇದ್ದೀನಿ. ನೀವು ನಂಬರ್ ಮುಖಾಂತರ ಸಂಪೂರ್ಣ ಮಾಹಿತಿನ ಪಡೆದುಕೋಬೋದು. ನಂಬರು 9448884903. ಎರಡನೇ ನಂಬರು 8951721555. ಮೂರನೇ ನಂಬರು 9916820239. ನಾಲ್ಕನೇ ನಂಬರು 8951921555.
ಹಾಗೆ ನಿಮಗೆ ಆರನೇ ಉದ್ಯೋಗ ಕ್ರಿಯೇಟಿವ್ PU college Karkala. ಇಲ್ಲಿ ಕೂಡ ವಾಕಿನ್ ಇಂಟರ್ವ್ಯೂ ನಡೀತಾ ಇದೆ. ಓಕೆ, ದಿನಾಂಕ 25 ಡಿಸೆಂಬರ್ 2025ರಿಂದ 4 ಜನವರಿ 2026 ತನಕ ನಿಮಗೆ ಇಲ್ಲಿ ಇಂಟರ್ವ್ಯೂ ನಡೀತಾ ಇದೆ. ಬೆಳಿಗ್ಗೆ ಸಮಯ ಬೆಳಿಗ್ಗೆ 10 ಗಂಟೆಗೆ. ಓಕೆ, ಸ್ಥಳ ಕ್ರಿಯೇಟಿವ್ PU college Karkala. ಕಾರ್ಕಳದ ಸ್ಥಳೀಯರು ಯಾರೇ ಇದ್ದರೂ ಕೂಡ ಸ್ಟೂಡೆಂಟಾಗಿ, ಅಂದರೆ ನೀವು ಟೀಚರ್ಸ್ ಆಗಿ ಕೆಲಸ ಮಾಡಲಿಕ್ಕೆ ಇಷ್ಟ ಇದ್ದರೆ ಮಿಸ್ ಮಾಡ್ಕೋಬೇಡಿ. ಇಲ್ಲಿ ಅರ್ಹತೆ MSc ಜೊತೆಗೆ BEd ಆಗಿರಬೇಕು. ಹಾಗೆ ನೀಟ್ ಮತ್ತು JEE ಅನುಭವ ಇದ್ದವರಿಗೆ ಆದ್ಯತೆ ಕೊಡ್ತಾ ಇದ್ದಾರೆ. ರಿಸ್ಯೂಮ್ ಕಡ್ಡಾಯ, ನಿಮ್ಮ ರಿಸ್ಯೂಮನ್ನು ಕಡ್ಡಾಯವಾಗಿ ಇದು ಮಾಡಬೇಕಾಗುತ್ತೆ. ಕಡ್ಡಾಯವಾಗಿ ನಿಮಗೆ ನಂಬರ್ ಕೊಡ್ತಾ ಇದ್ದೀನಿ, ನಂಬರ್ ಮುಖಾಂತರ ನಿಮ್ಮ CVಯನ್ನು ಕಳಿಸ್ಬೋದು, ಜಾಸ್ತಿ ಮಾಹಿತಿಯನ್ನು ಕೂಡ ಪಡೆದುಕೋಬೋದು. ನಂಬರು 9606997392. ಹಾಗೆ ನಿಮಗೆ ಏಳನೇ ಉದ್ಯೋಗ ಮೆಗಾ ಜಾಬ್ ಫೇರ್ ಬಳ್ಳಾರಿಯಲ್ಲಿ ಶನಿವಾರ 27 ಡಿಸೆಂಬರ್ 2025 ಬೆಳಿಗ್ಗೆ 10ರಿಂದ ಸಂಜೆ 4 ಗಂಟೆ ತನಕ. ಸ್ಥಳ ತಾಹಾ English medium high school, Bellary. Okay, ಇಲ್ಲಿ ಉಚಿತ ನೋಂದಣಿ ಮಾಡಬೇಕಾಗುತ್ತೆ. ಇಲ್ಲಿ ಕೆಳಗಡೆ ಕೊಟ್ಟಿರುವಂಥ ಇದು ವೆಬ್ಸೈಟ್ ಇದೆಯಲ್ಲ, ಇದರಲ್ಲಿ ನೀವು ವೆಬ್ಸೈಟಿಗೆ ವಿಸಿಟ್ ಮಾಡಿಕೊಂಡು ನಿಮ್ಮ ಉಚಿತ ನೋಂದಣಿ ಮಾಡ್ಕೋಬೇಕಾಗುತ್ತೆ. AMP helping hands and ಇತರ ಸಂಸ್ಥೆಗಳು ಆಯೋಜನೆ, ಇದು ಸಂಸ್ಥೆ. ಓಕೆ, ಇಲ್ಲಿ ನೀವು ಕೆಲಸಕ್ಕೆ ನೋಡ್ಬೋದು mega job fair Ballari. Okay, ಇಲ್ಲಿರುವಂಥ ವೆಬ್ಸೈಟ್ ಮುಖಾಂತರ ನೀವು ಉಚಿತ ರಿಜಿಸ್ಟರ್ ಮಾಡಿಕೊಂಡು ಇದು ಮಾಡ್ಕೋಬೋದು. ನಂತರ ಕಂಪನಿ ಕಡೆಯಿಂದ, ನಿಮ್ಮ ಸಂಸ್ಥೆ ಕಡೆಯಿಂದ ನಿಮಗೆ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಲಾಗುತ್ತೆ. ಓಕೆ, ಹಾಗೆ ಎಂಟನೇ ಉದ್ಯೋಗ ಹೈವಾ ಸಿಲ್ಕ್ಸ್ ಮಂಗಳೂರು. ಓಕೆ, ತಕ್ಷಣ ನೇಮಕಾತಿ, ಇದು ಸೇಲ್ಸ್ ಪರ್ಸನ್ ಬೇಕಂತ ಹೇಳಿದ್ದಾರೆ. ಹೈವಾ ಸಿಲ್ಕ್ಸ್ ಮಂಗಳೂರಿನಲ್ಲಿ ಪುರುಷರು ಅಥವಾ ಮಹಿಳೆಯರು, ಹುದ್ದೆಗಳು 6 ಹುದ್ದೆಗಳು ಖಾಲಿ ಇವೆ. ಗ್ರಾಹಕರೊಂದಿಗೆ ಉತ್ತಮ ರೀತಿಯ ಮಾತನಾಡುವಂಥ, ಒಳ್ಳೆಯ ರೀತಿಯ ವರ್ತಿಸುವಂಥ ಜನ ಬೇಕು. ಉತ್ತಮ ರೀತಿಯ ಸಂವಹನ ಕೌಶಲ್ಯ, ಸೇಲ್ಸ್ ಅನುಭವ ಇದ್ದವರಿಗೆ ಆದ್ಯತೆ ಮತ್ತು ಶಿಸ್ತಿಂದ ಕೆಲಸ ಮಾಡುವವರಿಗೆ ಮಾತ್ರ, ಅಂದರೆ ನಿಮಗೆ ಶಿಸ್ತಿಂದ ಕೆಲಸ ಮಾಡಬೇಕಾಗುತ್ತೆ. ಕಸ್ಟಮರಿಂದ ತುಂಬ ಉತ್ತಮ ರೀತಿಯಲ್ಲಿ ವರ್ತಿಸುವಂಥ ಜನರು ಬೇಕು. ಮೇಲ್ ಮತ್ತು ಫಿಮೇಲ್ ಇಬ್ಬರು ಕೂಡ ಟ್ರೈ ಮಾಡ್ಬೋದು. ಸರಿ, ಇಲ್ಲಿ ನಿಮಗೆ ನಂಬರ್ ಕೊಡ್ತಾ ಇದ್ದೀನಿ, ವಾಟ್ಸಪ್ ನಂಬರು. ಜಾಸ್ತಿ ಮಾಹಿತಿಯನ್ನು ಪಡೆದುಕೊಂಡು ಸ್ಯಾಲ್ರಿ ಪ್ಯಾಕೇಜನ್ನು ಡಿಸೈಡ್ ಮಾಡ್ಕೊಳ್ಳಿ. Okay, number 7593833050. ಹಾಗೆ ನಿಮಗೆ ಒಂಬತ್ತನೇ ಉದ್ಯೋಗ ಕಂಪ್ಯೂಟರ್ ಆಪರೇಟರು ಬೆಂಗಳೂರಿನಲ್ಲಿ ಕಂಪ್ಯೂಟರ್ ಆಪರೇಟರ್ ಹುದ್ದೆಯ ನೇಮಕಾತಿ. ಪಾರ್ಟ್ ಟೈಮ್ ಕೂಡ ಇದೆ, ಫುಲ್ ಟೈಮ್ ಕೂಡ ಇದೆ. ಇದು ಬಾಗಲಗುಂಟೆ, ಬೆಂಗಳೂರು. ಓಕೆ, ಬೆಂಗಳೂರು 73. ಓಕೆ, ಅರ್ಹತೆ ಕಂಪ್ಯೂಟರ್ ಮೂಲಭೂತ ಜ್ಞಾನ ಇರಬೇಕು, ಡೇಟಾ ಎಂಟ್ರಿ ಮತ್ತು ಆಫೀಸ್ ಅನುಭವ ಇದ್ದರೆ ಉತ್ತಮ ಅಂತ ಹೇಳ್ತಿದ್ದಾರೆ. ಸರಿ, ನಿಮಗೆ 2 ನಂಬರ್ ಕೊಡ್ತಾ ಇದ್ದೀನಿ. ಬೆಂಗಳೂರಿನ ಯಾರೇ ಸ್ಥಳೀಯರಿದ್ದರೆ ಕೆಲಸಕ್ಕೆ ಇಷ್ಟ ಇದ್ದರೆ ಟ್ರೈ ಮಾಡ್ಕೋಬೋದು. ನಂಬರ್ ನೋಟ್ ಮಾಡ್ಕೊಳ್ಳಿ, 9743525021. ಎರಡನೇ ನಂಬರು 8618786947. ಹಾಗೆ ಕೊನೆಯ ಉದ್ಯೋಗ ನಿಮಗೆ ಮಹಿಳಾ ಅಭ್ಯರ್ಥಿಗಳಿಗೆ ಉತ್ತಮ ಅವಕಾಶ. ಪುತ್ತೂರಿನಲ್ಲಿ ಖಾಲಿ ಇರುವಂಥ ಹುದ್ದೆಗಳು: ಸೈಟ್ ಸೂಪರ್ವೈಸರ್ ಫೀಮೇಲ್ ಬೇಕು, ಅಕೌಂಟೆಂಟು ಫೀಮೇಲ್ ಬೇಕು. ಸೌಲಭ್ಯ ಊಟ ವಸತಿ ಏನು ಉಚಿತವಾಗಿ ವಸತಿ ಕಂಪನಿ ಕಡೆಯಿಂದ ಕೊಡ್ತಾ ಇದ್ದಾರೆ. ಉತ್ತಮ ರೀತಿ ಕೆಲಸ ಮಾಡುವಂಥ ಜಾಗ ಕೂಡ, ಸ್ಥಿರ ಉದ್ಯೋಗಾವಕಾಶ ಅಂದರೆ ಪರ್ಮನೆಂಟ್ ಉದ್ಯೋಗಾವಕಾಶ ಆಗಿರುತ್ತೆ. ಅರ್ಹತೆ ಸಂಬಂಧಿತ ಕೆಲಸದ ಅನುಭವ ಇದ್ದವರಿಗೆ ಆದ್ಯತೆ. ಅಕೌಂಟೆಂಟ್ ಹುದ್ದೆಗೆ ಮೂಲಭೂತ ಕಂಪ್ಯೂಟರ್ ಜ್ಞಾನ ಅಗತ್ಯ. ಸೈಟ್ ಸೂಪರ್ವೈಸರ್ ಹುದ್ದೆಗೆ ಸ್ಥಳದಲ್ಲಿ ಕೆಲಸ ನಿರ್ವಹಿಸುವಂಥ ಸಾಮರ್ಥ್ಯ ಇರಬೇಕು. ಸರಿ, ನಿಮಗೆ ಕೆಲಸ ಇಷ್ಟದ ಕೆಳಗಡೆ ನಂಬರ್ ಕೊಡ್ತಾ ಇದ್ದೀನಿ. ನಂಬರ್ ನೋಟ್ ಮಾಡಿಕೊಂಡು ನೀವು ಮಾಹಿತಿನ ಪಡೆದುಕೋಬೋದು. ನಂಬರು 9343565366. ಓಕೆ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ 10 ಉದ್ಯೋಗಗಳ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದೀನಿ. ಯಾವುದೇ ರೀತಿಯ ಡೌಟ್ ಇದ್ದರೂ ಕೂಡ ಕಮೆಂಟಲ್ಲಿ ಬಂದು ಕಮೆಂಟ್ ಮಾಡ್ಬೋದು. ಹಾಗೆ ವಿಡಿಯೋ ಇಷ್ಟವಾದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಇವತ್ತಿನ ಹಾಗೆ ನಿಮಗೆ ಇತರ ಉದ್ಯೋಗಗಳ ಬಗ್ಗೆ ಮಾಹಿತಿ ಬೇಕಾದರೂ ಕೂಡ ಕಮೆಂಟಲ್ಲಿ ಬಂದು ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗಾಗಿ ವಿಡಿಯೋನ ಪೋಸ್ಟ್ ಮಾಡ್ತೇನೆ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ಇಷ್ಟೇ ಫ್ರೆಂಡ್ಸ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುತ್ತೇನೆ. ಅಷ್ಟವರೆಗೆ ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ್, ವಂದೇ ಮಾತರಂ.